ನಮಸ್ಕಾರ ಎಲ್ಲರಿಗೂ. ಮಧ್ಯಾಹ್ನ ಊಟ ರೈಸ್ ರೆಡಿ ಮಾಡಿ ಆಗಿದೆ. ಚ ಪದಾರ್ಥ ಇಲ್ಲ, ಎಂತ ಮಾಡಲಿ ಕೂಡ ಐಟಮ್ ಕೂಡ ಜಾಸ್ತಿ ಇಲ್ಲ. ಸೊ ನ್ಯಾಚುರಲ್ ಆಗಿ ಸಿಗುವ ಒಂದು ಒಂದೆಲೆ ಚಟ್ನಿಯನ್ನು ಮಾಡುವ ಬನ್ನಿ. ಬೇಗ ಆಗ್ತದೆ, ಬೇಗ ಮತ್ತು ಸುಲಭ. ಕಮಾನ್. ನೋಡಿ, ಇದೇ ಒಂದೆಲೆ. ಒಂದೆಲೆ ಅಂದರೆ ನಿಮಗೆ ತುಳು ಭಾಷೆಯಲ್ಲಿ ತಿಮಾರೆ ಅಂತ ಹೇಳ್ತಾರೆ. ಸೊ ಇದು ನಿಮಗೆ ತೋಟದಲ್ಲಿ, ಗದ್ದೆಯಲ್ಲಿ ಅಲ್ಲಿ ಎಲ್ಲ ಸಿಗುತ್ತದೆ, ನ್ಯಾಚುರಲ್ ಆಗಿ ಸಿಗುತ್ತದೆ. ಈಗ ಚಟ್ನಿ ಮಾಡಲಿಕ್ಕೆ ನಿಮಗೆ ಬೆಲ್ಲ ಮತ್ತು ಕೆಂಪು ಮೆಣಸು, ಬೆಳ್ಳುಳ್ಳಿ ಮತ್ತು ಹುಳಿ ಮತ್ತು ಶುಂಠಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಇಷ್ಟಿದ್ದರೆ ಸಾಕು. ಇದು ಒಂದೆಲೆಯನ್ನು ಚೆನ್ನಾಗಿ ತೊಳೆದು ಮಿಕ್ಸಿಗೆ ಹಾಕಬೇಕು. ಅದರ ಜೊತೆ ಸ್ವಲ್ಪ ನಾವು ಸಾಸಿವೆ ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಮಗೆ ಎಷ್ಟು ಉಪ್ಪು ಬೇಕು ಅಷ್ಟು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪಿನ ಜೊತೆ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ತೆಂಗಿನಕಾಯಿಯನ್ನು ಹಾಕಬೇಕು. ತೆಂಗಿನಕಾಯಿ ಎಲ್ಲ ಹಾಕಬೇಕು, ಎಷ್ಟಿದೆ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಬೇಕು. ತೆಂಗಿನಕಾಯಿ ಹಾಕಿ ಮತ್ತೆ ನಾವು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಪಾತ್ರೆಗೆ ತೆಗೆದು ಹಾಕಬೇಕು. ಸೊ ನಮ್ಮ ಚಟ್ನಿ ರೆಡಿ. ನಾನು ಹೇಳಿಲ್ವ ಬೇಗ ಆಗ್ತದೆ ಅಂತ, ಒಂದು ನಿಮಿಷ ಕೂಡ ಬೇಡ, ರಪಕ್ಕ ಚಟ್ನಿ ರೆಡಿ. ಈಗ ಕೆಲವರು ಬಂದು ಕಮೆಂಟ್ ಮಾಡ್ತಾರೆ, ಇಂದು ಎಂಕ್ಲೆಗ್ ಗೊತ್ತುಂಟಂತ. ಇದು ಗೊತ್ತಿಲ್ಲದವರಿಗೆ ಮಾತ್ರ ಆಯಿತಾ. ಸೊ ಇದರಲ್ಲಿ ಊಟ ಮಾಡುವ ರುಚಿಯೇ ಬೇರೆ ಮಾರ್ರೆ. ನೋಡಿ, ಇದರ ಜೊತೆ ಸ್ವಲ್ಪ ಸಾರು, ಉಪ್ಪಿನಕಾಯಿ ಇದ್ದರೆ ಸೂಪರ್. ಮಧ್ಯಾಹ್ನದ ಊಟಕ್ಕೆ ಒಂದು ಎಂಥ ಕಮ್ಮಿ ಇಲ್ಲ. ಬರೀ ಇಷ್ಟು ಮಾತ್ರ ಅಲ್ಲ, ನಾವು ಸಣ್ಣ ಇರುವಾಗ ಎಕ್ಸಾಮ್ ಇದ್ದರೆ ನಮಗೆ ಇದನ್ನೇ ಕೊಡೋದು ಕಡೆದು. ಯಾಕೆಂದರೆ ಇದರಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಮೆಂಟಲ್ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಮತ್ತು ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ ಅಂತೆ, ಮತ್ತು ಕೂದಲಿನ ಬಲಿಷ್ಠತೆಗೆ ಸಹಾಯ ಮಾಡುತ್ತೆ. ಮತ್ತು ನೀವು ನನ್ನಷ್ಟು ಚೆಂದ ಆಗ್ತೀರಿ, ಗೊತ್ತಾಯ್ತಲ್ಲ. ನಿಮಗೆ ಈ ಚಟ್ನಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಷ್ಟೇ. ಏನಂತೀರಾ?